मधुरं नयनं मधुरं हसितं मधुरं हृदयं मधुरं गमनं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं नयनं मधुरं हसितं मधुरम्।
ಮತ್ತೆ ಹುಣಸೆ ಹಣ್ಣು ಕಡಿಮೆ ಒಂದೊಂದಾದ್ರು ಹಾಕಿ ಬರ್ತಾ ಇತ್ತು ಇವತ್ತು. ಈಗೆಲ್ಲ ಹುಣಸೆ ಮರಗಳು ಕೂಡ ಕಡಿಮೆ ಆಯಿತು. ಮತ್ತು ರಸ್ತೆ ಬದಿಯಲ್ಲೆಲ್ಲ ಹುಣಸೆ ಮರಗಳು ಹಾಕ್ತಾ ಇದ್ರು. ಈ ರಸ್ತೆಗಳೆಲ್ಲ ಅತಿಕ್ರಮಣ ಆದ್ಮೇಲೆ ಹುಣಸೆ ಮರಗಳು ಕೂಡ ಕಡಿಮೆ ಆಯಿತು. ಹುಣಸೆಗೆ ಹಾರ್ಟಿಕಲ್ಚರ್ ಏನಾಗಿದೆ, ಜನ ಟೊಮೊಟೊ ಉಪಯೋಗಿಸ್ತಾ ಇದ್ದಾರೆ. ಅದಕ್ಕೆ ಹುಣಸೆಗೆ ಈಗ ಪ್ರಾಮುಖ್ಯತೆ ಕಡಿಮೆ ಆಗ್ತದೆ. ಪ್ರಾಮುಖ್ಯತೆ ಕಡಿಮೆ ಆಗಬಾರ್ದು ಅಂತ ನಾವು ಇವತ್ತು ಈ ಲೇಟ್ ಮೇಲೆ ಅದಾಲತ್ ತೀರ್ಮಾನ ಮಾಡಿದ್ದೇವೆ. ಹಾಪ್ಕಾಮ್ಸ್ ಸಂಸ್ಥೆ ಇಲ್ಲಿ ಸುಮಾರು ಇನ್ನೂರ ನಲವತ್ತಕ್ಕೂ ಹೆಚ್ಚು ಅಂಗಡಿಗಳು, ಈಗ ಒಂದು ನಲವತ್ತು ಕಡಿಮೆ ಆಗಿದೆ. ಮತ್ತು ಮೊಬೈಲ್ ಇದೆ. ಮತ್ತು ನಾವು ಹಾಪ್ಕಾಮ್ಸ್ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ನಮಗೆಲ್ಲ ಕೂಡ ಈಗ ಏನೋ ಪ್ರೈವೇಟ್ ಯಾವುದೇ ಒಂದು ಅಂಗಡಿಗಳಿಗೆ ತೊಂದರೆ ಬೀಳಬಾರ್ದು ಅಂತ ಈ ವ್ಯಾಪಾರ ಆಗ್ತಾ ಇದೆ. ಡೈಲಿ ವ್ಯಾಪಾರಿಗಳು ಮತ್ತು ಈ ಸಂಸ್ಥೆ ಉಳಿಬೇಕಾಗಿದ್ರೆ ನೇರವಾಗಿ ಈಗ ಅಪಾರ್ಟ್ಮೆಂಟ್ಗಳು ಅದೆಲ್ಲ ಅದೆಲ್ಲ ಬೇಕರಿ ಕಟ್ಟಿದ್ದಾರೆ.
ಸಿಗುತ್ತೆ ಒಳ್ಳೆ ಎಲ್ಲ ಅಪಾಯಿಂಟ್ಮೆಂಟ್ಗೂ ತಗೊಂಡು ಅಪಾಯಿಂಟ್ಮೆಂಟ್ ಬೆಳಗ್ಗೆ ಟೈಮ್ ಮಾರ್ತಾ ಇದ್ದಾರೆ. ಫಿಕ್ಸ್ ರೇಟ್ ಇರುತ್ತೆ, ಒಳ್ಳೆ ಹಣ್ಣು ಇರುತ್ತೆ. ಮತ್ತೆ ಆಮೇಲೆ ಇದೆಲ್ಲ ನ್ಯಾಚುರಲ್ ಹಣ್ಣು ಟೈಪ್ ಇರುತ್ತೆ. ಬೇರೆ ಕಡೆ ಪ್ರೈವೇಟಲ್ಲಿ ಅದು ಇದು ಕಾರ್ಬನ್ ಹಾಕಿ ಎಲ್ಲ ಮಾಡಿ ಎಳೆಕಾಯಿನೆಲ್ಲ ಹಣ್ಣು ಹಾಕಿ ಆ ಥರ ವ್ಯವಸ್ಥೆ ಇಲ್ಲ.
ಏನಿಲ್ಲ ಸರ್, ಎಲ್ಲ ಉಳ್ವೆಲ್ಲ ಎಲ್ಲ ಮಾಡಿ.
ನಾವೆಲ್ಲ ತಗೊಂಡು ಹೋಗಿಸ್ಬೋದು, ಎಲ್ಲ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಇದೆ. ಜನಗಳಿಗೆ ಅನುಕೂಲ ಆಗಲಿ, ನಾವು ಸೇವೆ ಅಷ್ಟೇ, ಸೇವೆ ಮಾಡ್ತಾ ಇದ್ವಿ ಅಷ್ಟೇ, ಅದರಿಂದ ಏನಿಲ್ಲ. ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಡಿಸ್ಕೌಂಟು ಕೊಡ್ತಾರೆ. ನೋಡ್ಕೊಂತ ಹಾಕ್ಬಿಟ್ಟು ಉತ್ತಮ ರೀತಿ ಹಣ್ಣು ಮೇಳ ಮಾಡ್ತಾ ಇದ್ದಾರೆ.
ಹೌದು ಸರ್,
ಈಗೆಲ್ಲ ಹುಣಸೆಹಣ್ಣು ಭಾಳ ಒಳ್ಳೆಯದು ಆರೋಗ್ಯಕ್ಕೆ, ಹೆಲ್ತಿಗೆ ಒಳ್ಳೇದು ಅಂತಾರೆ. ಕೆಲವೆಲ್ಲ ಟೊಮೊಟೊ ಹಾಕ್ತಾರೆ, ಟೊಮೊಟೊ ಜಾಸ್ತಿ ಉಪಯೋಗಿಸ್ತಾರೆ ಇತ್ತೀಚಿನ ದಿವಸದಲ್ಲಿ. ಅದನ್ನೆಲ್ಲ ಈಗೆಲ್ಲ ಕಮ್ಮಿ ಮಾಡಿ ಕೆಲವರು ಟೊಮೊಟೊ ಬದಲಿಗೆ ಹುಣಸೆಹಣ್ಣು ಪರವಾಗಿಲ್ಲ ಅಂತಾರೆ.
ಹೌದೌದು.
ಹುಣಸೆಹಣ್ಣು ಅದು ನ್ಯಾಚುರಲ್ ಇದ್ದಂಗೆ ಹಾರ್ಟ್ಗೆ ಎಲ್ಲದಕ್ಕೂ ಒಳ್ಳೆ ಸಫಿಷಿಯೆಂಟ್ ಕೆಲಸ ಮಾಡುತ್ತೆ ಹುಣಸೆಹಣ್ಣು. ಅದು ಕೆಲವರು ಉಪಯೋಗಿಸ್ತಾರೆ, ಅದನ್ನು ಸೀಡ್ಸ್ ಎಲ್ಲ ಹುಣಸೆಹಣ್ಣಿನ ಬಗ್ಗೆನೇ ಹಾಕ್ತಾರೆ. ಅದರಲ್ಲೇ ಚಾಕ್ಲೇಟ್ ಟೈಪ್ ಬಂದಿದೆ, ಪುಟ್ಟಿ ಟೈಪ್ ಎಲ್ಲ ಹಣ್ಣು ಇದೆ, ಎಲ್ಲದೂ ಉಪಯೋಗಿಸ್ತಾ ಇದ್ದಾರೆ.
ಹುಣಸೆ ಹಣ್ಣುನು ಯೂಸ್ ಆಗ್ತಾ ಇದೆ ಸರ್. ಹುಣಸೆಕಾಯಿ, ಹುಣಸೆಕಾಯಿ ಇದು ಬೀಜ ಇದೆಯಲ್ಲ, ಬೀಜ ನೆನ್ಸ್ಕೊಂಡು ತಿಂದ್ರು ಅದು ಹುಣಸೆ ಹಾ ಪೌಡರ್ ಆಗುತ್ತೆ.
ಹ್ಞೂ, ಪೌಡ್ರ್.
ಅದು ಬೇರೆ. ಹಣ್ಣು ಇನ್ನೂರ ಮೂವತ್ತೈದು ಕ್ಲೀನಿಂಗ್ಸ್ ನಮ್ಮ ಹತ್ರ ಫುಲ್ ಕ್ಲೀನಿಂಗ್ ಇತ್ತು. ಅದು ರೈತರಿಗೆ ಕ್ಲೀನಿಂಗ್ ಮಾಡ್ಕೊಂಡು ಕೊಡ್ತಾರೆ. ಅರ್ಧ ಕೆಜಿ ನೂರ ಮೂವತ್ತು ರೂಪಾಯಿ ಇದೆ, ಇನ್ನೂರ ಅರವತ್ತು ರೂಪಾಯಿ ಕೆಜಿ. ಬಹಳ ಚೆನ್ನಾಗಿ ಕ್ಲೀನಿಂಗ್ ಹಂಗೆ ಚೆನ್ನಾಗಿದೆ.
हृदयं मधुरं गमनं।
ಹೆಮ್ಮೆ ಪಡುವಂಥ ವಿಚಾರ. ಅವ್ರಿಗೆ ನಾನು ಮತ್ತೊಮ್ಮೆ ಈ ಹುಣಸೆ ಬೀಜದ ಬಗ್ಗೆ, ಹುಣಸೆ ಹಣ್ಣಿನ ಬಗ್ಗೆ ಬಂದಾಗ ನಾವು ಮಾತಾಡ್ತಾ ಇದ್ರು, ನಾನು ಮೂರು ಎಕರೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಮತ್ತೆ ಗಿಡಗಳ
ಮತ್ತೆ ಇವತ್ತು ಮಾವು ಕ್ಯಾಬಿನೆಟ್ಗೆ ಒಂದು ಪ್ರಪೋಸಲ್ ಕಳಿಸ್ತಾರೆ, ಅದನ್ನ ಕಡಿಮೆ ಮಾಡ್ತಾರೆ. ಬಡ್ಡಿ ಸಹಿತ ಅಥವಾ ಬೇರೆ ಏನಾದ್ರು ನಿಮ್ಮ ಹಾರ್ಟಿಕಲ್ಚರ್ ಇಲಾಖೆ ಮಂತ್ರಿಗಳು ನನ್ನ ಹತ್ರ ಕಳಿಸಿ ಮಾಡೋಣ ಅಂತೇಳಿ. ಮತ್ತೆ ಈಗೆಲ್ಲ ಬೆಂಗಳೂರೆಲ್ಲ ಬೆಳೀತಾ ಇದೆ. ಆ, ನೀವು ಕೂಡ ಕಾಂಪಿಟೇಷನ್ ಜಾಸ್ತಿ ಆಗೋಯ್ತು ಈಗ, ಸ್ವಲ್ಪ ಕಡೆಗೂ ಬೇಕಾಗ್ತಿದೆ. ಆಮೇಲೆ ಯಾವ ಬಡಾವಣೆಗೆಲ್ಲ ಹೋಗಿ ತರಕಾರಿ ಅಂಗಡಿಯವರು ಇಲ್ಲಿ ವಿಪರೀತ ಓಪನ್ ಮಾಡ್ತಾ ಇದ್ದಾರೆ. ಆದ್ರಿಂದ ಆಮೇಲೆ ಈಗೆಲ್ಲ ಆನ್ಲೈನ್ ಎಲ್ಲ ಆನ್ಲೈನ್ ಎಲ್ಲ ತರಕಾರಿ ತರ್ಸ್ಕೊಂಡು ಬರ್ತಾರೆ. ಅದರಿಂದ ನೀವು ಕೂಡ ಹಾಪ್ಕಾಮ್ನವರು ಆನ್ಲೈನ್ ಅಲ್ಲಿ ಮಾಡಬೇಕು ಅಂತ ಈಗಾಗಲೇ ಅವರೆಲ್ಲ ಸಲಹೆ ಕೊಟ್ಟಿದ್ದಾರೆ.
ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು.
ಅಪಾರ್ಟ್ಮೆಂಟ್ ಡೆವಲಪ್ ಮತ್ತೆ ಎಲೆಕ್ಟ್ರಿಕ್ ವಾಹನ ಬೇಕು ಅಂತ ಕೂಡ ಹೇಳಿದ್ದಾರೆ. ಎಲೆಕ್ಟ್ರಿಕ್ ವಾಹನ ನಾನು ಯಾರು ಸಿ ಎಸ್ ಆರ್ ಫಂಡ್ ಅವ್ರಿಗೆ ಹೇಳ್ತೀನಿ, ಸಿ ಎಸ್ ಆರ್ ಫಂಡ್ ಅವ್ರಿಗೆ ಹೇಳಿ ಏನಾದ್ರು ನಿಮಗೆ ವಾಹನ ಬೇಕಾದ್ರೆ ನಾನು ಪ್ರಯತ್ನ ಮಾಡ್ತೀನಿ. ಒಂದು ಹಾಕಿ ಅಂತ ಹೇಳಿದೆ. ಅವರು ಮೂರು ಇಂಚ್ ನೀರು ಬಂತಲ್ಲ, ಮೂರು ಇಂಚ್ ನೀರು ಬಂತು. ಮತ್ತೆ ಇದಕ್ಕೂ ಕೂಡ ಗ್ರಾಂಟ್ ಕೊಟ್ಟಿದ್ದಾರೆ. ಏನಾಯ್ತು?
ಮಾವು ಎರಡು ಮತ್ತು ಜೊತೆಗೆ ನಮ್ಮ ಹಿರಿಯರು ನಾರಾಯಣಗೌಡರು ಹೇಳಿದಂಗೆ ಹುಣಸೆ ಹಣ್ಣನ್ನು ಸೇರಿಸಿ ಇವತ್ತು ಮೇಳವನ್ನು ಮಾಡ್ತಾ ಇದ್ದಾರೆ. ಈ ಮೇಳದ ಪ್ರಕ್ರಿಯೆ ಬಹಳ ಚೆನ್ನಾಗಿ ನಮ್ಮ ನಮ್ಮ ಸಾರಿಗೆ ಮತ್ತು ಮುಜರಾಯಿ ಮಂತ್ರಿಗಳು ಮ- ಸನ್ಮಾನ್ಯ ನಾವು ಹಾಪ್ಕಾಮ್ಸ್ನ ಉಸ್ತುವಾರಿ ಸಚಿವರು ಅಂತ ಕೂಡ ಹೇಳ್ತೀವಿ. ಯಾಕಂದ್ರೆ ನಮ್ಮ ಹಾಪ್ಕಾಮ್ಸ್ ಮೇಲೆ ಬಹಳಷ್ಟು ಅವರಿಗೆ ಅಭಿಮಾನ, ಅವರ ಸಹಾಯ ಬಹಳಷ್ಟು ಕೊಡುಗೆ ಇದೆ. ಅಂತ ಮಹಾನ್ ವ್ಯಕ್ತಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅವರು ಈ ಸಮಾರಂಭಕ್ಕೆ ಬಂದು ಉದ್ಘಾಟನೆ ಮಾಡಿದ್ದಕ್ಕೆ ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ.
हसितं मधुरं हृदयं मधुरं गमनं मधुरम्।